ಎಲ್ಲರಿಗೂ ನಮಸ್ಕಾರ. Vismaya jagattu ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ನಾರ್ತ್ ಕೊರಿಯಾದ ಪ್ರೆಸಿಡೆಂಟ್ ಕಿಮ್ ಜಾಂಗ್ ಉನ್ ಇವರು ಎಲ್ಲಿಗೆ ಪ್ರಯಾಣಿಸಬೇಕಾದ್ರೂ ಅವರ ಸೀಕ್ರೆಟ್ ಟ್ರೈನಲ್ಲೇ ಪ್ರಯಾಣ ಮಾಡ್ತಾರೆ. ಈ ಟ್ರೈನ್ನಲ್ಲಿ ಅಂಥ ವಿಶೇಷತೆ ಏನಿದೆ? ಈತನಿಗೆ ಇಷ್ಟೆಲ್ಲ ಸೆಕ್ಯೂರಿಟಿ ಇರೋದು ಯಾಕೆ? ಈ ಎಲ್ಲ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಈ ರೈಲಿನ ಹೆಸರು ಟಯಾಂಗೋ. ಈ ಟಯಾಂಗೋ ಸಾಮಾನ್ಯ ರೈಲು ಅಲ್ಲದೆ ಇದನ್ನು ಮೀಡಿಯಾಗಳು moving 5 star hotel, moving fortress ಅಂತಲೂ ಕರೀತಿದ್ರು. ಈ ರೈಲಿನ ಸೆಕ್ಯೂರಿಟಿಯನ್ನು US president travel ಮಾಡುವ ಏರ್ಫೋರ್ಸ್ ಒನ್ಗೆ ಕಂಪೇರ್ ಮಾಡ್ತಾರೆ. ಕಿಮ್ ಅಧ್ಯಕ್ಷ ಆದ ಮೇಲಂತೂ ವಿದೇಶಿ ಪ್ರಯಾಣ ಮಾಡಿರೋದು ತೀರಾ ಕಡಿಮೆ. ಹೋಗಿದ್ರೆ ಚೈನಾ ಮತ್ತು ರಷ್ಯಾಗೆ ಹೋಗಿರ್ತಾರೆ ಅಷ್ಟೇ. 13 ವರ್ಷದಲ್ಲಿ ಕೇವಲ 10 ವಿದೇಶಿ ಪ್ರಯಾಣ ಮಾಡಿದ್ದಾನೆ. ಈ ರೈಲು ಹೋಗುವ ಸ್ಥಳಗಳಿಗೆ ಮಾತ್ರ ಹೋಗ್ತಾನೆ. ಈ ರೈಲಿಗೆ ಮತ್ತೆರಡು ರೈಲು ಎಸ್ಕೌಟ್ನ ರೀತಿ ಪ್ರಯಾಣ ಮಾಡುತ್ತೆ. ಇದರ ಮುಂದೆ ಹೋಗೋ ರೈಲು ದಾರಿಯನ್ನು ಪರೀಕ್ಷೆ ಮಾಡ್ತಾ ಹೋಗುತ್ತೆ. ಟ್ರ್ಯಾಕ್ನ ಮೇಲೆ ಯಾವುದಾದರೂ ಸ್ಫೋಟಗೊಳ್ಳುವ ವಸ್ತು ಇದೆಯಾ ಮತ್ತು ಟ್ರ್ಯಾಕ್ನ ಅಕ್ಕಪಕ್ಕ ಏನಾದರೂ ಅನುಮಾನಾಸ್ಪದವಾಗಿ ನಡೀತಾ ಇದೆಯಾ ಅಂತ ಗಮನಿಸುತ್ತೆ. ಕಿಮ್ ಪ್ರಯಾಣ ಮಾಡುವಾಗ ಟ್ರ್ಯಾಕ್ನ ಅಕ್ಕಪಕ್ಕ ಜನರಿಗೆ ಪ್ರವೇಶ ಇರೋದಿಲ್ಲ. ರೈಲಿನ ಒಳಗಡೆ ಇರೋ ಕಮಾಂಡೋಗಳು ಸೂಕ್ಷ್ಮವಾದ ವಿಷಯಗಳನ್ನು ಸಹ ಗಮನಿಸ್ತಾ ಇರ್ತಾರೆ. ಎರಡನೇ ಎಸ್ಕೌಟ್ ಟ್ರೈನ್ ಟಯಾಂಗೋದ ಹಿಂದೆನೆ ಬರ್ತಾ ಇರುತ್ತೆ. ಇದರಲ್ಲಿ ಪೂರ್ಣ ಪ್ರಮಾಣದ ಆಯುಧಗಳು, ಎನಿ ಟೈಮ್ ಯುದ್ಧಕ್ಕೆ ರೆಡಿಯಾಗಿರೋ ಕಮಾಂಡೋಗಳು ಇರ್ತಾರೆ. ಒಂದು ಹೆಲಿಕಾಪ್ಟರ್ ಟಯಾಂಗೋದ ಸುತ್ತ ಹಾರಾಡ್ತಾ ಇರುತ್ತೆ. ಕಿಮ್ ಹೊರದೇಶಕ್ಕೆ ಹೋಗ್ತಿದ್ರೆ ನಾರ್ತ್ ಕೊರಿಯಾ ದಾಟೋವರೆಗೂ ಹಿಂಬಾಲಿಸುತ್ತೆ. ಇಷ್ಟೆಲ್ಲ ರಕ್ಷಣೆ ಕಡಿಮೆ ಆಯಿತು ಅನ್ಸಿದ್ರೆ, ತೊಂದರೆ ಇದೆ ಅಂತ ಗೊತ್ತಾದ್ರೆ ಸಮೀಪದ ವಿಮಾನ ನಿಲ್ದಾಣದಲ್ಲಿ ಒಂದೊಂದು ಕಾರ್ಗೋ ವಿಮಾನ ಆಯುಧದಿಂದ ಮತ್ತು ಕಮಾಂಡೋಗಳೊಂದಿಗೆ ರಕ್ಷಣೆಗೆ ರೆಡಿ ಆಗ್ತಾ ಇರುತ್ತೆ. ಟಯಾಂಗೋದ ಮೇಲ್ಭಾಗದ ಹೊದಿಕೆಯನ್ನು ಬಲವಾದ ಸ್ಟೀಲ್ನಿಂದ ಮಾಡಿರ್ತಾರೆ. ಒಂದು ವೇಳೆ ಬಾಂಬ್ ಹಾಕಿದ್ರೂ ಸಹ ಒಳಗಡೆ ಏನೂ ಆಗೋದಿಲ್ಲ. ಇದರಲ್ಲೇ ಆಂಟಿ ಏರ್ಕ್ರಾಫ್ಟ್ ಮಿಸೈಲ್ ಕೂಡ ಇದೆ. ಟಯಾಂಗೋದ ಎರಡು ಬದಿಯಲ್ಲಿ ಆಂಟಿ ಟ್ಯಾಂಕ್ ಮಿಸೈಲ್ ಮತ್ತು ಮಷಿನ್ ಗನ್ ಕೂಡ ಇದೆ. ಇದನ್ನೆಲ್ಲ ಮೀರಿ ಕಿಮ್ನ ಕಿಡ್ನಾಪ್ ಮಾಡ್ತಾರೆ ಅಂತ ಹೇಳಿ ಎಸ್ಕೇಪ್ ಆಗೋದಕ್ಕೆ ಒಂದು ಹೆಲಿಕಾಪ್ಟರ್ ಸಹ ಇಟ್ಟಿದ್ದಾರೆ. ಇಷ್ಟೆಲ್ಲ ಆಧುನಿಕ ವ್ಯವಸ್ಥೆ ಇರೋದ್ರಿಂದ ರೈಲಿನ ತೂಕ ಹೆಚ್ಚಾಗಿ ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣ ಮಾಡುತ್ತೆ. ಸುತ್ತಮುತ್ತ ರೈಲ್ವೆ ಸ್ಟೇಷನ್ನಲ್ಲಿ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಟಯಾಂಗೋ ರೈಲಿನ ಪ್ರಯಾಣ ಮಾರ್ಗದಲ್ಲಿ ಪ್ರತಿ ರೈಲ್ವೆ ಸ್ಟೇಷನ್ನಲ್ಲಿ ಮೊದಲೇ ಲೈಟನ್ನು ಆಫ್ ಮಾಡ್ತಾರೆ. ರೈಲು ಸ್ಟೇಷನ್ ದಾಟಿ ಹೋಗುವವರೆಗೂ ಲೈಟ್ ಆಫ್ ಆಗಿಯೇ ಇರುತ್ತೆ. ರೈಲ್ವೆ ಸ್ಟೇಷನ್ನಲ್ಲಿ ಮತ್ತೊಂದು ಟ್ರ್ಯಾಕ್ ಇದ್ದರೆ ಆ ಟ್ರ್ಯಾಕ್ನಲ್ಲಿ ಮತ್ತೊಂದು ರೈಲು ಪ್ರಯಾಣ ಮಾಡೋ ಹಾಗಿಲ್ಲ. ಸೆಪ್ಟೆಂಬರ್ 2023ರಲ್ಲಿ ಕಿಮ್ ವ್ಲಾಡಿಮಿರ್ ಪುಟಿನ್ ಅನ್ನು ಭೇಟಿಯಾಗ್ತಾನೆ. ಇದಕ್ಕಾಗಿ ನಾರ್ತ್ ಕೊರಿಯಾದಿಂದ 10 ದಿನ ಪ್ರಯಾಣ ಮಾಡಿ ರಷ್ಯಾ ತಲುಪ್ತಾರೆ. ರಷ್ಯಾದ ರೈಲ್ವೆ ಟ್ರ್ಯಾಕ್ಗಳು ನಾರ್ತ್ ಕೊರಿಯಾದ ರೈಲ್ವೆ ಟ್ರ್ಯಾಕ್ಗಿಂತ ಅಗಲವಾಗಿರುತ್ತೆ. ಆ ಕಾರಣಕ್ಕೆ ನಾರ್ತ್ ಕೊರಿಯಾ ಮತ್ತು ರಷ್ಯಾ ಬಾರ್ಡರಲ್ಲಿ ಟಯಾಂಗೋದ ಚಕ್ರ ಬದಲು ಮಾಡ್ತಾರೆ. ನಂತರವಷ್ಟೇ ರಷ್ಯಾದ ಟ್ರ್ಯಾಕ್ನಲ್ಲಿ ಪ್ರಯಾಣ ಮಾಡುತ್ತೆ. ಇವನ ಆಫೀಸ್ನಲ್ಲಿರೋ ಎಲ್ಲ ವ್ಯವಸ್ಥೆ ರೈಲಿನಲ್ಲೂ ಸಹ ಇರುತ್ತೆ. ಇದರಿಂದಾಗಿ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಕೆಲಸವನ್ನು ಮಾಡ್ಕೊಳ್ತಾ ಹೋಗ್ಬೋದು. ರಿಸೆಪ್ಷನ್, ಮೀಟಿಂಗ್ ಹಾಲ್, ಐಷಾರಾಮಿ ಬೆಡ್ರೂಮ್ಗಳು ಸಹ ಇರುತ್ತೆ. ಒಳಗಡೆ ಪೂರ್ತಿಯಾಗಿ ವುಡನ್ ಫ್ಲೋರಿಂಗ್ ಇರುತ್ತೆ.
ಇನ್ನು ಊಟಕ್ಕೆ ಕಿಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಡುವ ಅಡುಗೆಯವರು ಮತ್ತು ಅಡುಗೆಗೆ ಬೇಕಾದ ಪದಾರ್ಥಗಳು ಎಲ್ಲ ಇರುತ್ತೆ. ಇವನ ಮನೋರಂಜನೆಗೆ ರೈಲಿನಲ್ಲಿ ಲೇಡಿ ಕಂಡಕ್ಟರ್ಸ್ ಅನ್ನೋ ಹೆಸರಿನಲ್ಲಿ ಸಿಂಗರ್ಸ್ ಹಾಗೂ ಡ್ಯಾನ್ಸರ್ ಕೂಡ ಇದ್ದಾರೆ. ಪ್ರಯಾಣದ ಮಧ್ಯೆ ಎಲ್ಲಾದರೂ ಇಳಿಬೇಕು ಅಂದ್ಕೊಂಡ್ರೆ ಅಥವಾ ಆ ಸ್ಥಳ ಸೇರಿದ ಮೇಲೆ ಆ ಪ್ರದೇಶದಲ್ಲಿ ಪ್ರಯಾಣ ಮಾಡೋದಕ್ಕೆ ಮರ್ಸಿಡಿಸ್ ಲಿಮೋಸಿನ್ ಕಾರನ್ನು ರೈಲಿನಲ್ಲೇ ಇಟ್ಟಿರ್ತಾರೆ. ಇದರ ಜೊತೆಗೆ ಎಸ್ಕೌಟ್ ಕಾರ್ಗಳು ಸಹ ಇರುತ್ತೆ. ಇದೆಲ್ಲ ನೋಡಿದ್ರೆ ನಿಮಗೂ ಒಂದು ಪ್ರಶ್ನೆ ಬರಬಹುದು, ಇದಕ್ಕಿಂತ ವಿಮಾನದಲ್ಲೇ ಪ್ರಯಾಣ ಮಾಡಿ ಸಮಯ ಮತ್ತು ಹಣವನ್ನು ಉಳಿಸಬಹುದು ಅಲ್ವಾ ಅಂತ. ಆದರೆ ಈ ರೈಲು ಬಂಡಿಯ ಪ್ರಯಾಣ ಇವರ ತಾತನ ಕಾಲದಿಂದ ರೂಢಿಯಾಗಿ ಇರುವ ಸಂಪ್ರದಾಯ. ಕಿಮ್ನ ತಾತ ಮತ್ತು ತಂದೆ ಇದೇ ಟ್ರೈನ್ನಲ್ಲೇ ಪ್ರಯಾಣ ಮಾಡ್ತಾ ಇದ್ರು. ಫ್ಯೂಯಾಂಗ್ನ ಕುಮ್ಸುಸಾನ್ ಪ್ಯಾಲೇಸ್ನಲ್ಲಿ ತಂದೆ ಕಿಮ್ ಜಾಂಗ್ ಇಲ್, ತಾತ ಕಿಮ್ ಇಲ್ ಸಂಗ್ನ ಮೃತದೇಹವನ್ನು ಪ್ರತ್ಯೇಕವಾಗಿ ರಕ್ಷಣೆಯಲ್ಲಿ ಇಟ್ಟಿದ್ದಾರೆ. ಇದರ ಜೊತೆ ಇವರು ಬಳಸಿದ ರೈಲುಗಳ ನಮೂನೆಯನ್ನು ಇಟ್ಟಿದ್ದಾರೆ. ಇವರಿಬ್ಬರು ರೈಲಿನ ಜೊತೆ ನಿಂತಿರೋ ಫೋಟೋವನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇವರು ಟ್ರಾವೆಲ್ ಮಾಡಿರೋ ಮ್ಯಾಪ್ ಕೂಡ ಇದೆ. ತಂದೆ ಕಿಮ್ ಜಾಂಗ್ ಇಲ್ಗೆ ವಿಮಾನ ಪ್ರಯಾಣ ಅಂದ್ರೆ ಭಯ, ಅದಕ್ಕಾಗಿ ಅವರು ಟ್ರೈನ್ ಅನ್ನು ಆಯ್ಕೆ ಮಾಡ್ಕೋತಾರೆ. 2001ರಲ್ಲಿ ರಷ್ಯಾದ ರಾಜಧಾನಿ ಮಾಸ್ಕೋಗೆ ರೈಲಿನಲ್ಲೇ ಹೋಗ್ತಾರೆ. 20,000 ಕಿಲೋಮೀಟರನ್ನ ಒಂದು ತಿಂಗಳವರೆಗೆ ಪ್ರಯಾಣ ಮಾಡ್ತಾರೆ. ಕಿಮ್ ಜಾಂಗ್ ಇಲ್ನ ಜೊತೆ ಪ್ರಯಾಣ ಮಾಡಿದ ರಷ್ಯಾದ ಅಧಿಕಾರಿ ಕಾನ್ಸ್ಟಾಂಟಿನ್ ಆ ರೈಲಿನ ಅನುಭವವನ್ನು, ಅಲ್ಲಿನ ಭದ್ರತೆಗಳನ್ನು ಅವರು ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಈ ಪುಸ್ತಕದಿಂದ ಪ್ರಪಂಚಕ್ಕೆ ಈ ರೈಲಿನ ಬಗ್ಗೆ ಗೊತ್ತಾಗಿದೆ. ಈತನಿಗೆ ರೈಲಿನಲ್ಲಿ ಸಕಲ ಸೌಲಭ್ಯಗಳನ್ನು ಮಾಡಿದ್ರು ಅಂತ, ಇಷ್ಟಪಟ್ಟ ಡ್ರಿಂಕ್ಸ್, ಇಷ್ಟಪಟ್ಟ ಊಟವನ್ನು ಕೊಟ್ಟಿದ್ರು ಅಂತ ಬರೆದಿದ್ದಾನೆ. ಕಿಮ್ ಮತ್ತು ಇವನ ಕುಟುಂಬಕ್ಕೆ ತುಂಬಾ ಜೀವ ಭಯ ಇದೆ. ಇದರಿಂದಾನೇ ಅತಿಯಾದ ಭದ್ರತೆಯಲ್ಲಿ ಪ್ರಯಾಣ ಮಾಡ್ತಾರೆ. ಕಿಮ್ಗೆ ಏನಾದರೂ ತೊಂದರೆ ಆಗಬೇಕಾದ್ರೆ ಅದು ಅವನ ದೇಶದ ಜನರಿಂದನೇ ಹೊರತು ಬೇರೆ ದೇಶದಿಂದಲ್ಲ. ನಾರ್ತ್ ಕೊರಿಯಾದ ಜನರು ತುಂಬ ಭಯದಿಂದ ಬದುಕುತ್ತಿದ್ದಾರೆ. ಇವರು ಚಿಕ್ಕ ತಪ್ಪು ಮಾಡಿದರೂ ಸಹ ಶಿಕ್ಷೆ ಕಠಿಣವಾಗಿರುತ್ತೆ. ತಪ್ಪು ಮಾಡಿದವರನ್ನು ಡೇಂಜರ್ ಲೇಬರ್ ಕ್ಯಾಂಪ್ಗಳಿಗೆ ಕಳಿಸ್ತಾರೆ. ಆ ತಪ್ಪು ಏನಂತ ಕೇಳಿದ್ರೆ ನಿಮಗೂ ಆಶ್ಚರ್ಯ ಆಗ್ಬಹುದು. ಒಬ್ಬ ಕಿಮ್ನ ರೀತಿ ಹೇರ್ ಕಟ್ ಮಾಡಿಲ್ಲ ಅಂದ್ರೆ ಧರ್ಮಗ್ರಂಥ ಹಿಡಿದು ಹೊರಗಡೆ ತಿರುಗಾಡಿದ ಅಂತ ಹೇಳಿ ಹೀಗೆ ಚಿಕ್ಕ ತಪ್ಪುಗಳಿಗೂ ಸಹ ಶಿಕ್ಷೆ ಕೊಡ್ತಾರೆ. ಇದರಿಂದಾಗಿ ಜನಗಳಿಗೆ ಇವನ ಮೇಲೆ ಅಸಹನೆ ಇದೆ. ಆದ್ರೆ ವಿಧಿ ಇಲ್ಲ, ಜೀವನ ಮಾಡಲೇಬೇಕು. ಜನರು ಜೀವ ಭಯದಿಂದ ಗೌರವ ಕೊಡ್ತಾರೆ ಹೊರತು ಇವನ ಮೇಲೆ ಪ್ರೀತಿಯಿಂದ ಅಲ್ಲ. ಕಿಮ್ ಹೊರಗಡೆ ಹೋಗುವಾಗ ತನ್ನನ್ನೇ ಹೋಲುವ ಜನರನ್ನು ಜೊತೆಗೆ ಕರ್ಕೊಂಡು ಹೋಗ್ತಾನೆ. ಯಾರಾದರೂ ಸ್ನೈಪರ್ನಿಂದ ಸಾಯಿಸಬೇಕಂದ್ರೆ ಕಿಮ್ ಯಾರು ಅಂತ ಕನ್ಫ್ಯೂಸ್ ಆಗಲಿ ಎಂದು ಈ ರೀತಿಯಾಗಿ ಮಾಡ್ತಾನೆ. ನಮಗೆ ಈ ರೈಲಿನ ಬಗ್ಗೆ ಗೊತ್ತಿರುವಷ್ಟು ಅಲ್ಲಿನ ಜನರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಾರ್ತ್ ಕೊರಿಯಾದಲ್ಲಿ ಇಂಟರ್ನೆಟ್ ಸೇವೆಗಳು ಲಿಮಿಟ್ ಆಗಿರುತ್ತೆ, ಸೋಷಿಯಲ್ ಮೀಡಿಯಾಗಳು ಇರೋದಿಲ್ಲ. ಕೇವಲ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಮಾತ್ರ ಇಂಟರ್ನೆಟ್ ಸೌಲಭ್ಯ ಇದೆ. ಕಿಮ್ನ ಜೀವನ ತುಂಬ ಲಕ್ಸುರಿ ಆಗಿದೆ. 2020ರಲ್ಲಿ ಸ್ಯಾಟಲೈಟ್ ಚಿತ್ರದಲ್ಲಿ ಇವನಿಗೆ ಪ್ರತ್ಯೇಕವಾಗಿ ಐಷಾರಾಮಿ ಕಟ್ಟಡ ಇದೆ ಎಂದು ಗೊತ್ತಾಗಿದೆ. ವ್ಯಕ್ತಿಗತ ರೈಲ್ವೆ ಸ್ಟೇಷನ್, ಇಲ್ಲೇ ಟಯಾಂಗೋ ರೈಲು ಕೂಡ ಇದೆ. Villa, private beach, shooting set, basketball court, luxury ಹಡಗು, ಹೀಗೆ ಸಾಕಷ್ಟು ಆಸ್ತಿಗಳಿವೆ. ನಾರ್ತ್ ಕೊರಿಯಾದಲ್ಲಿ ದಶಕಗಳಿಂದ ಸರ್ವಾಧಿಕಾರಿ ಆಡಳಿತ ನಡೀತಾ ಇದೆ. ತಲೆಮಾರುಗಳಿಂದ ಕಿಮ್ನ ಕುಟುಂಬವೇ ಡಿಕ್ಟೇಟರ್ಶಿಪ್ ಮಾಡ್ತಿದ್ದಾರೆ. ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತವಲ್ಲ. ಇಡೀ ಪ್ರಪಂಚವನ್ನೇ ಗೆಲ್ತೀನಿ ಎಂದ ಅಲೆಕ್ಸಾಂಡರ್ ಆಗಿರಲಿ, ಕ್ರೂರ ವ್ಯಕ್ತಿ ಎನಿಸಿಕೊಂಡ ಹಿಟ್ಲರೇ ಆಗಿರಲಿ, ಎಲ್ಲರೂ ಒಂದು ದಿನ ಸಾಯಲೇಬೇಕು. ಇಲ್ಲಿ ಯಾವುದೂ ಶಾಶ್ವತವಲ್ಲ. ಅವರಲ್ಲಿ ಕಿಮ್ ಕೂಡ ಒಬ್ಬ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.